ಎಲ್ಲ ಬೈಲ್ಪತ್ತರ್ ಸಮಾಜದ ಬಂಧುಗಳಿಗೆ ರಾಮ್ ರಾಮ್. ನಾವು ರಾಯಚೂರು ಜಿಲ್ಲೆಯಿಂದ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಸಂಘಟನೆಕಾರರು ಮತ್ತು ರಾಜ್ಯ ಸಂಚಾಲಕರು ಎಲ್ಲರೂ ಸೇರಿಕೊಂಡು ರಾಯಚೂರು ಜಿಲ್ಲೆಯ ಪ್ರತಿಯೊಂದು ಹಳ್ಳಿಗೆ ನಮ್ಮ ತಿಳುವಳಿಕೆ ಪತ್ರವನ್ನು ಎಲ್ಲ ಮಾಹಿತಿ ಹಂಚ್ತಾ ಇದ್ದೀವಿ. ಅದನ್ನು ಒಂದು ಅಧ್ಯಕ್ಷರ, ರಾಯಚೂರು ಜಿಲ್ಲೆ ಅಧ್ಯಕ್ಷರು ಅವರು ಮೇರೆಗೆ ನಾವು ಹೋಗ್ತಾ ಇದ್ದೀವಿ. ಅಧ್ಯಕ್ಷ, ನೀವು ಒಂದು ಎರಡು ಮಾತಾಡಿ.
ನಮಸ್ಕಾರ ಎಲ್ಲ ನಮ್ಮ ಸಮಾಜದವರಿಗೆ. ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬಂದಂಥ ರಾಜ್ಯ ಸಂಚಾಲಕರು ಹಾಗೂ ಸಹ ಸಂಘಟನಾ ಕಾರ್ಯದರ್ಶಿಗಳು ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು, ಧನ್ಯವಾದಗಳು ಜಿಲ್ಲಾ ಕಡೆಯಿಂದ. ಏನ್ರಿ, ಇದನ್ನು ತಿಳುವಳಿಕೆ ಪತ್ರವನ್ನು ಹಳ್ಳಿ ಹಳ್ಳಿಗೆ, ಮೇನು ನಮ್ಮ ರಾಯಚೂರು ತಾಲೂಕಿನಲ್ಲಿಗೆ ಈಗ ಏನು ಬರೋಂಥ ಹಳ್ಳಿಯಲ್ಲಿರೋಂಥ ನಮ್ಮ ಸಮಾಜದವರಿಗೆ ಪ್ರತಿಯೊಂದು ಮನೆಗೆ ತಲುಪಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಸದ್ಯ ಇನ್ನೂ ಹೆಚ್ಚಿನ ಜವಾಬ್ದಾರಿ ವಹಿಸಿಕೊಂಡು ಪ್ರತಿಯೊಂದು ಹಳ್ಳಿಗೆ ತಲುಪುವಂಥ ಕೆಲಸ ಮುಂದಿನ ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇಲ್ಲಿಗೆಲ್ಲ ನಮ್ಮ ಸಮಾಜದವರು ಧನ್ಯವಾದಗಳು.
ಜೈ ಬಂತು, ಜೈ ಜಗನ್ನಾಥ್.
ಸರ್ವೇ ಇದು ರಾಜ್ಯ ಸಂಘದವರು ತಿಳುವಳಿಕೆ ಪತ್ರ ಕಳಿಸ್ಯಾರ. ಪ್ರತಿಯೊಂದು ಮನೆಗೆ ಹಂಚ್ಬೇಕಂತೇಳಿ. ಕರ್ನಾಟಕದಾಗ ಒಂದೇ ಥರ ಬರಬೇಕು, ನಮ್ಮ ಸಮಾಜ ಒಂದೇ ರೀತಿ ಇರಬೇಕು, ಒಂದೇ ಜಾತಿ ಅಂತ ಬರಬೇಕು ಅನ್ನೋ ಸಲ. ಈಗ ನಾವು ಕೆಲವರು ಎಷ್ಟೊಂದು ಬೇರೆ ಬೇರೆ ಬರ್ಸ್ಬಿಟ್ಟಿವಿ. ಬೈಲಕ್ಷರ ಅಂತ ಬರ್ಸಿವಿ, ಬೈಲ್ಪತ್ರ ಅಂತ ಬರ್ಸಿವಿ, ಅಕ್ಷರ ಅಂತ ಬರ್ಸಿವಿ, ಆಚಾರ್ಯ ಅಂತ ಬರ್ಸಿವಿ, ವಿಶ್ವಕರ್ಮ ಅಂತ ಬರ್ಸಿವಿ, ಪ್ರತಿಯೊಂದು ಬರ್ಸಿಬಿಟ್ವಿ. ಹಂಗಾಗಿ ನಮ್ದು ಸಮಾಜದಲ್ಲಿ ಲೆಕ್ಕಕ್ಕೆ ಸಿಕ್ಕಿಲ್ಲ. ಇವತ್ತಿನ ಗೌರ್ಮೆಂಟಿಗೆ ಏನು ನಾವು ಒಂದು ಸವಲತ್ತು ತಗೊಂಡಿಲ್ಲ, ಒಂದು ಏನು ಮಾಡಿಲ್ಲ. ಹಂಗಾಗಿ ನಮ್ಮ ಸಮಾಜದವ್ರು ಏನು ಮಾಡ್ಯಾರೋ, ಒಂದೇ ರೀತಿ ಬರ್ಸ್ಬೇಕಂತೇಳಿ ನಾವು ಕೆಟಗರಿ ಒಂದ್ರ ಬರ್ತೀವಿ. ಇದು ಬೈಲ್ಪತ್ತರ ಅಂತೇಳಿ ಅದು ಒಂದೇ ಬರ್ಸ್ಬೇಕು. ಜಾತಿ ಕಲಮ್ನ ಕೇಳಿದ್ರು ಏನಂತ, ಯಾವ್ದಪ್ಪ ಅಂದ್ರೆ ಎಲ್ಲ ಇವು ಬಿಡ್ಬೇಕು ಉಪಜಾತಿಗಳು, ಬೈಲಕ್ಷ, ಬೈಲ್ಪತ್ತರು, ಹಂಸಳು ಇವೆಲ್ಲ ಬರ್ದಾರ. ಅವು ಯಾವ ಬರ್ಸ್ಬೇಕು? ನಮ್ದು ಒಂದೇ ಜಾತಿ ಬೈಲ್ಪತ್ತರ್, ನಾವು ಜನಾಂಗದವರು, ನಾವು ಏಳು ಬೆಡಗದವು, ನಮ್ಮ ಸಮಾಜ ಭಾಷೆ ಬೇರೆ ಅಂತ ಹೇಳಿ ಹೇಳ್ಬೇಕು. ಭಾಷೆ ಅಂತ ಬಂದಲ್ಲಿ ನಮ್ಮ ಜಗನ್ನಾಥ ಒರಿಸ್ಸಾ ಭಾಷೆ ಅಂತ ಹೇಳಿ ಬರ್ಸ್ಬೇಕು. ಅವ್ರು ಕೇಳ್ತಾರ ಬಾಯ. ಹ್ಞೂ, 18. ನಿಮ್ಮದು ಉಪಜಾತಿ ಯಾವ್ದಂತ ಕೇಳ್ತಾರೆ. ಉಪಜಾತಿ ಅಂದ್ರೆ ಅವು ಕೆಲವೊಂದು ಸಮಾಜದಾಗ ಬೇರೆ ಬೇರೆ ರೀತಿ ಇರ್ತಾವೆ. ಹಂಗಿರಂಗಿಲ್ಲ. ನಮ್ಮ ಸಮಾಜದಾಗ ಯಾವುದೇ ಇಲ್ಲ.
ಯಾವ್ದು ಉಪಜಾತಿ ಇಲ್ಲ.
ಉಪಜಾತಿ ಇಲ್ಲ. ನಮ್ದ್ರಲ್ಲಿ ಬೆಡಗದಾವ ಅಷ್ಟೇ. ಉಪಜಾತಿ ಅಂತ ನಾವು ಯಾವುದು ಮಾಡ್ಕೊಂಡಿಲ್ಲ. ನಮ್ದು ಒಂದೇ ಜಾತಿ ಬೈಲ್ಪತ್ತರು, ಕ್ರಮ ಸಂಖ್ಯೆ 46, ಕೆಟಗರಿ ಒಂದ್ರಾಗ ಬರ್ತಂತ ಹೇಳ್ಬೇಕು. ನಿಮ್ಮಲ್ಲಿ ಏನೋ 2A ಇದ್ರಾಗ ತೊಗೊಂಡ್ರೆ ನಾಳೆ ಬುಡ್ರಿಗೆ ಪ್ರಾಬ್ಲಮ್ ಆಗ್ತಾವೆ. ನಾಳೆ ಎಜುಕೇಶನ್ ಅಥವಾ ಯಾವ ಥರ ಏನು ಸವಲತ್ತುಗಳು ಸಿಗಂಗಿಲ್ಲ. ಅವು ಕೆಟಗರಿ ಎರಡು ಅಂದ್ರೆ ಅವು ಬೇರೆದ್ರಾಗ ಬರ್ತವೆ. ಹಂಗಾಗಿ ಏನು ಮಾಡ್ಬೇಕು, ನಾವು ಕೆಟಗರಿ ಒಂದು ಅಲೆಮಾರಿ ಅರೆ ಅಲೆಮಾರಿ ಜನಾಂಗದಾಗ ಬರ್ತಂತ ಹೇಳ್ಬೇಕು. ನಾವು ಒಂದಿಂದ ಒಂದು ಕಡೆಯಿಂದ ಒಂದು ಕಡೆ ವಲಸೆಯಾಗಿ ನಾವು ಹೋಗಿ ಜೀವನ ಮಾಡೋಂಥವ್ರು ಅಂತೇಳಿ ನಾವು ಈ ರೀತಿ ಬರ್ಸ್ಬೇಕು. ಪ್ರತಿಯೊಂದು ಇದು ಮನುಷ್ಯನ ಇಟ್ಕೊಂಡು ಬರ್ಸ್ಬೇಕು. ನಾಳೆ ಬಂದದ್ನಾಗ ವಿವಾಹದ ಸಮಯ ಅಂತ ಕೇಳ್ತಾರೆ ಮೇನ್.
ಕೇಳ್ರಿ, ಕೇಳಿದ ಮ್ಯಾಕ ನೀವು ಇನ್ನೂ ಯಾರು ಬಂದಿರಲ್ಲ.
ಇದು ರಾಯಚೂರು ಗುಡಾರ್ ನಗರ ಇದು. ರಾಯಚೂರು ಡಿಸ್ಟಿಕ್ನಲ್ಲಿ ಇರುವಂಥವ್ರು.
ಅದನ್ನ ಈ ಒಂದೊಂದು ಒಂದೊಂದು ಲೈನ್ 60 ಪ್ರಶ್ನೆ ಗೌರ್ಮೆಂಟ್ ಸರ್ಕಾರದಿಂದ ನಮಗೆ ಕೇಳುವಂಥ ಪ್ರಶ್ನೆ 60 ಪ್ರಶ್ನೆಗಳಿಗೆ ನಾವು ನಮಗೆ ಇಂಪಾರ್ಟೆಂಟ್ ಬರುವಂಥ ಪ್ರಶ್ನೆಗಳಿಗೆ ನಮ್ಮ ರಾಜ್ಯದಾಗಿರುವಂಥ ಅಧಿಕಾರಿಗಳು ಏನು ಮಾಡಿದಾರೆ, ಡಿಸ್ಕಸ್ ಮಾಡಿ ಈ ಪ್ರಶ್ನೆಗಳಿಗೆ ನಮ್ಮ ಸಮಾಜದವರು ಇದೇ ಉತ್ತರ ಕೊಡಬೇಕು ಅಂತೇಳಿ ಈ ಥರ ಒಂದು ಕಾಗದ ರೆಡಿ ಮಾಡಿಕೊಟ್ಟಿದ್ದಾರೆ. ಆ 60 ಪ್ರಶ್ನೆಗಳು ಏನು ಬರ್ತಾವಲ್ಲ, ಆ 60 ಪ್ರಶ್ನೆ ಬರುವಂಥವು ಇದರಲ್ಲಿ ಇರ್ತಾವೆ.
60ನಿಲ್ಲ, 60ರಲ್ಲಿ ಬರುವಂತ ನಮಗೆ ನಮ್ಮ ಸಮಾಜಕ್ಕೆ ಏನು ಸಂಬಂಧ ಪಟ್ಟಿರ್ತಾವು, ಆ ಪಟ್ಟಂತ ಪ್ರಶ್ನೆಗಳಿಗೆ ಉತ್ತರ ಇವೇ ಕೊಡಿರ್ಬೇಕಂತಂದು ಇದರಲ್ಲಿ ಬರೆದು ಕೊಟ್ಟಾರ. ಇದನ್ನ ಪ್ರತಿಯೊಂದು ನಮ್ಮ ಸಮಾಜದವರು ಕರೆಕ್ಟಾಗಿ ಕೇಳ್ರಿ. ಆಮೇಲೆ ನಿಮ್ಗೆ ತಿಳಿಲಿಕ್ಕಂದ್ರೆ ಯಾರನ್ನ ಓದೋರ್ ಕಡೆಯಿಂದ ಒಂದೊಂದ್ಸಲ ಕೇಳ್ರಿ. ಈ ಸಲ 2ನೇ ತಾರೀಕು, 22ನೇ ತಾರೀಕಿನಿಂದ ಸ್ಟಾರ್ಟ್ ಆಗುತ್ತಾ? 22ನೇ ತಾರೀಕು ಸ್ಟಾರ್ಟ್ ಆಗಿದ್ರೆ 7ನೇ ತಾರೀಕಿಂತಲ್ಲ, 7ನೇ ತಾರೀಕಿಂತಾನೆ ಇರ್ತೈತೆ. ಅದ್ರ ಒಳಗೆ ಬರ್ತಾರ, ಪ್ರತಿಯೊಬ್ಬರು ಬರ್ತಾರ. ಅವರು ಬಂದಾಗ ನೀವೆಲ್ಲ ಮಾಹಿತಿ ಕರೆಕ್ಟಾಗಿ ಕೊಡ್ರಿ. ಒಂದನೇದ್ದು ಎಲ್ಲದಕ್ಕಿಂತ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಒಂದೊಂದಾಗಿ ಇವ್ರು ಹೇಳ್ತಾರ. ಲಾಸ್ಟ್ ಇದೊಂದು ಮಾತು ಹೇಳಿ ನಾನು ಮುಗಿಸ್ತೀನಿ. ಬೈಲ್ ಪತ್ತಾರ್ 101 ಅಂತ ಬರುತ್ತೆ ನಮ್ದು. 101, 101, 101 ಬೈಲ್ ಪತ್ತಾರ್ ಅಂತ ಅನ್ನೋದು ಇದು ಒತ್ತು ಕೊಟ್ಟು ಎಲ್ಲರೂ ಕೇಳಬೇಕು. ಇದು ಬಿಟ್ಟು ಬೇರೆ ಏನು ಬರ್ಸ್ಬಾರ್ದು. ಇದು ಬಿಟ್ಟು ನೀವು ಮೊದಲು ಏನೇನು ಬರ್ಸಿರಿ ಆಯ್ತು, ಅದು ಹೋಯ್ತು. ಈಗ ಬರಾಗ 22ನೇ ತಾರೀಕು ಯಾವ ಅಧಿಕಾರಿಗಳು ಎಂತ ಎಲ್ಲ ಬಂದು ಯಾವುದೇ ರೀತಿಯಿಂದ ಟ್ಯಾಬ್ ತಂದು ಎಲ್ಲ ರೀತಿಯಿಂದ ಅವ್ರು ಇದು ಮಾಡ್ತಾರಲ್ಲ, ಅವಾಗ ನೀವು ಏನಿಲ್ಲ ಬೈಲ್ ಪತ್ತಾರ್ ಅಂತ ಬರ್ಸ್ಬೇಕು. ಅದು ಬಿಟ್ಟರೆ ಬೇರೆ ಬರ್ಸ್ಬಾರ್ದು. ಉಳ್ಕಿದ್ದು ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.
ನಮಸ್ಕಾರ ಎಲ್ಲರಿಗೆ. ಏನ್ರಿ, ಇದ್ರಂಗೆ ಇರ್ತಾವೆ 60 ಪ್ರಶ್ನೆ ಅಂದ್ರೆ ನಾವು 60ರಾಗ ಸ್ವಲ್ಪ ತಗೊಂಡಿವಿ. ಯಾಕಂದ್ರೆ 60 ಅಂದ್ರೆ ಹುಡುಗರು ಕೇಳ್ತಾರೆ. ಮನೆಗೆ ಮನ್ಯಾಗ ಏನದಾವ ಅವು ಇಂಥವೆಲ್ಲ ಈ ಥರ ನೀವು ಇದ್ದಿದ್ದು ಬರ್ಸ್ಬೋದು. ಆಸ್ತಿ ಇದ್ರೆ ಆಸ್ತಿ ಅಂತ ಬರ್ಸ್ತಾರೆ, ಆಸ್ತಿ ಇಲ್ಲ ಅಂದ್ರೆ ಆಸ್ತಿ, ಮನೆ ಇಲ್ಲ ಅಂದ್ರೆ ಮನೆ ಜಾಗ ಅವನ್ನ ಕೇಳ್ತಾರೆ. ಅವೇನಿಲ್ಲ, ಅವ್ರು ನಿಮ್ಮ ವೈಯಕ್ತಿಕವಾಗಿ ನೀವು ಏನೇನು ಇರ್ತೋ ಅದನ್ನ ನೋಡಿ ಬರ್ಸೋದು. ಮೇನ್ ನಮಗೆ ಇಂಪಾರ್ಟೆಂಟ್, ನಮ್ಮ ಸಮಾಜಕ್ಕೆ ಏನು ಬೇಕಪ್ಪ, ನಮಗೆ ಇಂಪಾರ್ಟೆಂಟ್ ಅಂದ್ರೆ ಫಸ್ಟ್ನೇದು ಒಂದನೇದು ಕುಟುಂಬದ ಆಧಾರ್ ಕಾರ್ಡ್ ಬೇಕು ಎಲ್ಲರಿಗೂ. ಆಧಾರ್ ಕಾರ್ಡ್ ಕೇಳ್ತಾರೆ ಅವರು, ಕಂಪಲ್ಸರಿ ಆಧಾರ್ ಕಾರ್ಡ್ ಇರಬೇಕು, ಫೋನ್ ನಂಬರ್ ಲಿಂಕ್ ಇರ್ಬೇಕು. ಅದು ಅದನ್ನ ಕೇಳ್ತಾರೆ. ಅದನ್ನ ಹಿರಿಯರು ಯಾರು ಇರ್ತಾರೆ ಅವರಿಂದ ಅವ್ರ ಮಕ್ಕಳು ಅವ್ರಂತ ಅವ್ರು ಬರ್ಕೊಂತಾರೆ, ಎಷ್ಟು ಮಂದಿ ಅದಾರ, ಎಷ್ಟು ಮಂದಿ ಅದಾರ, ಎಷ್ಟು ಕುಟುಂಬದವ್ರು ಅಂತ. ಅದ್ರಂಗ ಒಂದನೇದು ಫಸ್ಟ್ ಕ್ರಮ ಸಂಖ್ಯೆ ಅವ್ರು ಕೇಳೋದು ಪ್ರಶ್ನೆ, ನಿಮ್ಮ ಮನೆಗೆ ಎಷ್ಟು ಜನ ಅದಾರ ರೀ, ಅವರು ಆಧಾರ್ ಕಾರ್ಡ್ ಅವನಂತ ಕೇಳ್ತಾರೆ. ಅದನ್ನ ನೀವು ಸರಿಯಾಗಿ ಕೊಡ್ರಿ, ಇದ್ದವ್ರು ಕೊಡ್ರಿ, ಇಲ್ಲಾರ್ದು ಮತ್ತೆ ಇಲ್ಲ ಅಂತೇಳಿ ಬರ್ಸ್ಬೋದು ಅದನ್ನ. ಎರಡನೇದು ಕುಟುಂಬದ ಮುಖ್ಯಸ್ಥರು ತಂದೆ ಇವರಂತ ಕೇಳ್ಯಾರ. ಅವ್ರು ಏನು ಮಾಡ್ತಾರೆ, ಉದ್ಯೋಗ. ಉದ್ಯೋಗ ಕೇಳಿದ್ರೆ ನಾವು ಬಯಲು ಪತ್ತರಿಕೆ ಅಂತ ಹೇಳ್ಬೇಕು. ಬಯಲು ಪತ್ತರಿಕೆ ಅಂದ್ರೆ ನಾವು ಎಲ್ಲದು ಬಂತದು, ಬಿಗಿನ ಆಟ್ಲು ಮಾಡೋದ್ರಿಂದ ಹಿಡಿದು ಕುಮರದ ಆಟ್ಲು ಮಾಡೋವರೆಗೂ ಸಣ್ಣ ಪುಟ್ಟ ಎಲ್ಲ ವಸ್ತುಗಳು ಮಾಡೋಂಥ ನಮ್ದಂತೆ ಬಯಲು ಪತ್ತರಿಕೆ ಅಂತ ಹೇಳ್ಬೇಕು. ನಮ್ಮ ಧರ್ಮ ಅಂತೇಳಿ ಬಂದಾಗ ಧರ್ಮ ಯಾವ್ದ್ರಿ ನಿಮ್ದು ಅಂತ ಕೇಳ್ತಾರೆ. ನಾವು ಹಿಂದೂ ಧರ್ಮದವರು. ಈಗ ಕ್ರಿಶ್ಚಿಯನ್ ಇದ್ದರೆ ಕ್ರಿಶ್ಚಿಯನ್ ಅಂತ ಬರ್ಸ್ತಾರೆ, ಬೇರೆ ಬೇರೆ ಜಾತಿ ಇದ್ರೆ ಬೇರೆ ಬರ್ಸಿರ್ತಾರೆ. ನಾವೇನು ಹಿಂದೂ ಧರ್ಮದವರು. ಎಂಟನೇದು ರೀ, ಏನು ಹಿಡಿದ್ರು ನಮ್ಮ ಜಾತಿ, ನಿಮ್ಮ ಜಾತಿ ಯಾವ್ದು ಅಂತ ಕೇಳಿದಾಗ ಅವಾಗ ಮೇನ್ ನೀವು ಹೆಸರದಿಂದ ಬರ್ಸ್ಬೇಕಿದು. ಜಾತಿ ಮೇನ್ ಬರ್ಸಿದಾಗ ಅವಾಗ ಏನಂತ ಬರ್ಬೇಕು, ಬಯಲು ಪತ್ತರ್ ಅಂತ ಬರ್ಸ್ಬೇಕು. ಅದು 1500 ಜಾತಿ ಅದಾವು, ಅದರಲ್ಲಿ ನಮ್ಮದು 101ನೇ ಜಾತಿ ಕಲಮ್ ಅವರು 101 ನಂಬರ್ ಐತಲ್ರಿ, ಅದನ್ನೇ ಬರ್ತಾರೆ ಅಂತ ಹೇಳ್ಬೇಕು ನೀವು. 101 ನೆನ್ಪಿಟ್ಗಾರಿ, ಇದನ್ನ ಬಯಲು ಪತ್ತರ ಅಂತ ಬರ್ಸ್ರಿ. ಮತ್ತೆ ಯಾವ್ದ್ರಾಗ ಬರ್ತೀರಿ ಅಂದ್ರೆ 46 ಕೆಟಗರಿ ಜಾತಿಯಾಗ ಬರ್ತೀರಿ ಅಲಮಾರಿಯಾಗ ಅಂತ ಹೇಳ್ಬೇಕು. 46ನೇ ಕ್ರಮ ಸಂಖ್ಯೆ. ಹಾಂ, ಕ್ರಮ ಸಂಖ್ಯೆ ಅಂತ ಅದ್ರ ಲೀಸ್ಟ್ ಇರ್ತಾವೆ ಗೌರ್ಮೆಂಟ್ ಕಡೆ, ಅವ್ರ ಕಡೆ, ನಮ್ಮ ಕಡೆ ಇರೋದು ಬೇರೆ, ಅವ್ರ ಕಡೆ ಎಲ್ಲ ಇರ್ತದೆ. ಅದು ನೀವು ಇಟ್ಕೊಂಡಿರೋದು ನೆನಪು. 46ರಾಗ ಕೆಟಗರಿ ಒಂದ್ರಾಗ ಬರ್ತೀವಿ ನಾವು, ಅದ್ರ ಬೇಕಾದ್ರೆ ನೋಡ್ತೀರಿ ನಮ್ಮ ಜಾತಿ ಐತೆ ಅಂತ ಹೇಳ್ಬೇಕು ನೀವು. ಯಾವುದು ಬಯಲು ಪತ್ತರ ಅಂತ ಇದ್ರಂಗ 46 ಜಾತಿಯಲ್ಲಿ ಬರ್ತದೆ. ಉಪಜಾತಿ ಅಂತ ಕೇಳ್ತಾರೆ. ನಿಮ್ದು ಯಾವ್ದಾರು ಉಪಜಾತಿ ಅಂದ್ರೆ ಬೇರೆ ಬೇರೆ ಜಾತಿ ಏನಾರು ಅದಾವ ಅಂತಂದಾಗ ನೀವೇನು ಅನ್ಬೇಕು, ಉಪಜಾತಿ ನಮ್ಗೆ ಇರೋದಿಲ್ಲ, ನಮ್ಮ ಭಾಷೆನೇ ಬೇರೆ, ನಮ್ಮದು ಇರೋದು ಏಳು ಬೆಡಗು ಅಂತೇಳಿ ನೀವು ಹೇಳ್ಬೇಕು. ನಮ್ಗೆ ಉಪಜಾತಿಗಳು ಯಾವಿಲ್ಲ, ನಾವು ಬೆಡಗು ಮಾಡ್ಕೊಂಡಿವಿ, ನಾವು ಬೆಡಗು ಏಳು ಅದಾವ ಅಂತ ಹೇಳಿ. ಹಾಂ, ಎರಡನೇ ಲಾಸ್ಟ್ ಇದು 11 ಆಯ್ತು.
ಇಂಪಾರ್ಟೆಂಟ್ ಅಷ್ಟೇ ಹೇಳ್ಬೇಕು. ಅಲ್ಲಿ ನೀವು ಯಾವ ಭಾಷೆ ಮಾತಾಡ್ತೀರಿ ಅಂತ ಕೇಳ್ತಾರೆ ಅವ್ರು. ನೀವು ಭಾಷೆ ಬಂದಾಗ ನಾವು ಹೇಳ್ಬೇಕು, ನಾವು ಪೂರಿ ಜಗನ್ನಾಥ ಭಾಷೆ ಮಾತಾಡ್ತೀವಿ ರೀ. ನಮ್ದು ಏಳು ಬೆಡಗದು, ನಾವು ಏಳು ಬೆಡಗರು ಒಂದೇ ರೀತಿ ಮಾತಾಡ್ತೀವಿ ರೀ, ಒಂದೇ ಭಾಷೆ ಮಾತಾಡ್ತೀವಿ. ಅದಕ್ಕೆ ಬರಗಣಿಲ್ಲ, ಲಿಪಿ ಅಂತಾರೆ. ಲಿಪಿ ಇಲ್ಲ ನಮ್ಗೆ. ಯಾವುದೇ ಹಿಂಗತೆ ಇಂಗ್ಲೀಷ್ನಾಗ, ಉರ್ದು ಗಿಟೆ ಯಾವ ಥರ ಯಾವ ಇಲ್ಲ ನಮ್ಗೆ ಬರೆಯೋದು. ನಾವು ಮಾತಾಡಿದ್ದೇ ಲಿಪಿ, ನಾವು ಬರ್ಕೊಂಡಿದ್ದೇ ನಮ್ದಿದ್ದು, ಹೌದಾ? ಅದ್ರಂಗೆ ನಮ್ಮ ಭಾಷೆ ಏನಂತ ಬರ್ಸ್ಬೇಕು? ಜಗನ್ನಾಥಿ ಭಾಷೆ ಮಾತಾಡ್ತೀವಿ ಅಂತ ಹೇಳ್ಬೇಕು. ಲಿಪಿ ಇಲ್ಲದ ಭಾಷೆ ಅಂತ. ನಮ್ಮಲ್ಲಿ ಬರುವಂಥ ಏಳು ಬೆಡಗ.
ನಮ್ಮ ಸಮಾಜದವರು ಈ ಥರ ಪಾಲಲ್ಲೇ ಇದ್ದಾರೆ ಇನ್ನೂವರೆಗೆ. ಆದರೂ ನಮ್ಮ ಗೌರ್ಮೆಂಟ್ ಸೌಲಭ್ಯಗಳು ಯಾವುದೇ ರೀತಿಯಲ್ಲಿ ಇನ್ನೂ ಬಂದಿಲ್ಲ.
ಒಂದು ಅಂತೇಳಿ ಬರ್ಸ್ಬೇಕು ರೀ. ನಾವು ಏನು ಕೆಲಸ ಮಾಡ್ತೀವಿ ಉದ್ಯೋಗ ಅಂದ್ರೆ ಬಯಲು ಪತ್ತರ್ಕಿ ಕೆಲಸ ಮಾಡ್ತೀವಿ ಅಂತ ಹೇಳ್ರಿ.
ತಿಳುವಳಿಕೆ ಪತ್ರ ಕೊಡ್ತಾ
ಏನಾರ ನಿಮ್ಮ ಮದುವೆ ವಯಸ್ಸು ಎಷ್ಟು ಅಂತ ಕೇಳಿದ್ರೆ 17, 19.
ಹುಡುಗಿಗೆ 18, 18 ಮೇಲೆ ಅಂತ ಹೇಳಿ, 19 ಅಂತ ಹೇಳ್ರಿ.
20 ಬರ್ಸ್ರಿ.
ಗಂಡು ಮಕ್ಕಳಿಗೆ 21.
ಏನ್ರಿ, ಇವು ಉಳಿದು ಮೇನಾಗಿ ಉಳಿದು ಏನು ಕೇಳೋದು ಜಾಸ್ತಿ ಅವರು ಜಾತಿ ಅವ್ರು. ನಿಮ್ಗೆ ಏನೋ ಕ್ಯಾಟಗರಿ ಒಂದ್ರಾಗ ಏನಾರ ಕೊಟ್ಟಿದ್ರೆ ಮಾತ್ರ, ಒಂದ್ರಾಗ ಬಂದ್ರೆ ಮಾತ್ರ ಬರ್ತದೆ. ಎರಡು ಟೂ ಏದ ಕೊಟ್ಟರೆ ಬರ್ತದೆ. ಅದು ಎಲ್ಲ ಬೇರೆ ಬೇರೆ ಪಠ್ಯ
ಈ ಕಡೆ ನೋಡ್ರಿ, ಸ್ವಲ್ಪ ಸೈಡ್ ನೋಡ್ರಿ.
ಎಲ್ಲರೂ ಏನು
ಈ ಕಡೆ ನೋಡ್ರಿ.
ಅವನ್ನೆಲ್ಲ ಮಾಡ್ತಾರೆ, ಪ್ರತಿಯೊಂದು ಮಾಡ್ತಾರೆ.
ಆಧಾರ್ ಕಾರ್ಡಿಗೆ ಮೊಬೈಲ್ ಲಿಂಕ್ ಐತಲ್ರಿ? ಆಧಾರ್ card, mobile link number, ration card ಐತಲ್ರಿ? ರೇಷನ್ ಕಾರ್ಡ್ ಇಲ್ಲ. ಇಂಥವೆಲ್ಲ ರೇಷನ್ ಕಾರ್ಡ್ ಇಲ್ಲ ಅಂತ ಹೇಳ್ರಿ. ಅವ್ರು ರೇಷನ್ ಕಾರ್ಡ್ ಐತೆ ಅಂತ ಕೇಳ್ತಾರೆ ನಿಮ್ಗೆ, ನಾವು ಇಲ್ಲ ಅಂತ ಹೇಳ್ರಿ. ವೋಟರ್ ಐಡಿ ಐತೆ ಅಂತ ಕೇಳ್ತಾರೆ, ವೋಟರ್ ಐಡಿ ಐತೆ ನಿಮ್ದು? ಅದನ್ನ ಇಲ್ಲ ಅಂತ ಹೇಳ್ರಿ. ನಮ್ಗೆ ಬೈಲ್ ಪತ್ತಾರ್ ಮಂದಿ, ನಮ್ಗೆ ಸರ್ಕಾರದಿಂದ ಯಾವ ಸೌಲಭ್ಯ ಸಿಕ್ಕಿಲ್ಲ ಇವತ್ತಿನ ತನ. ನಾವು ಕಡು ಬಡವರಾಗಿ ನಿಮ್ಗೆ ಮುಂದೆ ಕಾಣ್ತೀವಲ್ಲ ಅಂತಂದು ಹೇಳ್ಬೇಕು. 101 ಕಾಲಮ್ನಾಗ ಇರುವಂಥದ್ದು 1561 ಜಾತಿ ಪಟ್ಟಿಯಲ್ಲಿ 101, 101 ನೆನ್ಪಿಟ್ಕೊಂಡ್ಬಿಡ್ರಿ. 101ಕ್ಕೆ ಬರುವಂಥದ್ದು ನಮ್ಮ ಬೈಲ್ ಪತ್ತಾರ್ದು ಬರುವಂಥದ್ದು. ಏನು ಬರ್ಸ್ಬೇಕಂದ್ರೆ ಬೈಲ್ ಪತ್ತಾರ್ ಅಂತ ಬರ್ಸ್ಬೇಕು. ಅವ್ರು ಟೋಟಲ್ 1561 ಎಲ್ಲ ಇಡೀ ಲಿಸ್ಟ್ ಇರ್ತದೆ. ಅದ್ರಾಗ ನಮ್ಮದು 101 ನೆನ್ಪಿಟ್ಕೊಂಡ್ಬಿಡ್ರಿ ನೀವು. ಇದು ಒಂದು ಫಸ್ಟ್ ಬರ್ಸ್ಬಿಟ್ರೆ ಅಂದ್ರೆ ಉಳ್ಕಿದ್ರಾಗ ಏನು ತಪ್ಪಾದ್ರೂ ಸರಿ ಮಾಡ್ಬೋದು. ಇಲ್ಲೇ ತಪ್ಪಾಯ್ತು ಸರಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈಗ ನೀವು ಅವ್ರು ಕೇಳಕ್ ಬಂದಾಗ ನಿಮ್ಮ ಹತ್ರ ಯಾರಾದ್ರೂ ಒಬ್ರು ಮಾಹಿತಿ ಕೊಡೋರಿದ್ರೆ ನಿಮ್ಗೆ ತಿಳಿತೈತೆ.
ಕರ್ನಾಟಕ ತುಂಬ ಒಂದೇ ಆಗ್ಬೇಕಂತ.
ಯಾರು ಇಲ್ಲಪ್ಪ ಅಂದ್ರೆ ಸಮಸ್ಯೆ ಆಗ್ಬಿಡುತ್ತೆ ಅದಕ್ಕೆ.
ಕರ್ನಾಟಕ ಮುಂದೆ ನಾವು ಹೋಗಿ ತೋರಿಸ್ಬೋದು.
ನಿಮ್ದು ಏನಂದ್ರ ಭಾಷೆ ಯಾವ್ದು ಮತ್ತು ಯಾವ ನೀವೇನು ಭಾಷೆ ಅಂತ ಕೇಳಿದ್ರಪ್ಪ ಅಂತಂದ್ರೆ, ಮಾತೃಭಾಷೆ ಯಾವ್ದಪ್ಪ ಅಂತಂದ್ರೆ ನಾವು ಜಗನ್ನಾಥಿ ಒರಿಸ್ಸಾ ಭಾಷೆ ಮಾತಾಡ್ತೀವಿ, ಜಗನ್ನಾಥದ ಬಂತು ಭಾಷೆ ಅಂತ ಹೇಳ್ರಿ. ನಮ್ದೇ ಆದ ಒಂದು ಭಾಷೆ ಅಂತ ಹೇಳ್ರಿ. ನಾವು ನಾಳೆ ಮನೆಗೆ ಮಾತಾಡೋದು ಯಾವ್ದು ಬಂತು ಭಾಷೆ ಮಾತಾಡ್ತೀವಿ? ಮತ್ತೆ ಬಂತು, ಅವರಿಗೆ ಬಂತು ಅನ್ನೋ ಬದಲು ಏನ್ ಅನ್ಬೇಕು? ಜಗನ್ನಾಥಿ ಒರಿಸ್ಸಾ ಭಾಷೆ ಮಾತಾಡ್ತೀವಿ ಅಂತ ಅನ್ಬೇಕು ಅಷ್ಟೇ, ಮತ್ತೇನಿಲ್ಲ. ಇನ್ನೊಂದು ಏನಪ್ಪ ಅಂದ್ರೆ ಮದುವೆದು ಅಂತ ಹೇಳಿದ್ರು ಇವರು. ಆಮೇಲೆ ಕುಲಕಸುಬು ಅಂತ ಹೇಳಿದ್ರು, ನಾವು ಪತ್ತರಿಕೆನ ಮಾಡ್ಕೊಂಡು ಬಂದೀವಿ ಅಂತ ಹೇಳಿ. ಇವೆಲ್ಲ ಕಾಮನ್ ಆಗಿ ನಿಮ್ಗೆಲ್ಲ ಗೊತ್ತಿದ್ದ ವಿಚಾರ. ನಾವು ಬರ್ಲಿಕ್ಕಂದ್ರೂ, ನಮ್ಗೆ ಗೊತ್ತಿಲ್ಲ ಅಂದ್ರೆ ನೀವು ಹೇಳ್ತೀರಿ. ನಿಮ್ಗೆ ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ನೀವೇ ಆಧಾರ್ ಕಾರ್ಡ್ ಐತೆ ಅಂತ ಹೇಳ್ತೀರಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತೀರಿ. ಮೇನ್ ಇದು ಒಂದೇ ನೋಡ್ರಿ, ನಾ ಜಾತಿದಿಂದ ಹೇಳಕತ್ತೀನಿ. ಬೈಲ್ ಪತ್ತಾರ್ ಅಂತ ನೆನ್ಪಿಟ್ಕೊಂಡ್ಬಿಡ್ರಿ. ಬೈಲ್ ಪತ್ತಾರ್ ಅಂತ ಬರ್ರಿ, 101 ಕಾಲಮ್ ಬರ್ರಿ.
ಈ ಕಡೆ ನೋಡ್ರಿ. ನಿಂತ್ಕೊ, ನಿಂತ್ಕೊ.
ಡೌಟ್ ಇದ್ರೆ ಫೋನ್ ನಂಬರ್ ಅದಾವಮ್ಮ, ಫೋನ್ ನಂಬರ್.
ಈ ಕಡೆ ನೋಡ್ರಿ ಎಲ್ಲರೂ.